10ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪದ್ಯ 3 ಕೌರವೇಂದ್ರನ ಕೊಂದೆ ನೀನು. ಕೌರವೇಂದ್ರನ ಕೊಂದೆ ನೀನು, ಕವಿ ಕುಮಾರವ್ಯಾಸ. ಆಶಯಭಾವ: ಜೀವನದಲ್ಲಿ ಪರಸ್ಪರ ಹೊಂದಾಣಿಕೆ ಮತ್ತು ಸಾಮರಸ್ಯದ ಬದುಕು ಅಪೇಕ್ಷಣೀಯ. ಅದು ಸಾಧ್ಯವಾಗದೆ ಮತ್ಸರ ಛಲಪ್ರಧಾನವಾದರೆ ಸಂಘರ್ಷ ಅನಿವಾರ್ಯವಾಗುತ್ತದೆ. ಒಬ್ಬರನ್ನೊಬ್ಬರು ನಾಶ ಮಾಡುವವರೆಗೂ ಅದು ಬೆಳೆಯುತ್ತದೆ. ಅದರ ಪರಿಣಾಮ ಘೋರವಾದುದು ಎಂಬ ಅರಿವಿರುವುದಾದರೂ ಪ್ರತಿಷ್ಠೆಯಿಂದ ಹಠ ಸಾಧಿಸಿದಾಗ ಗೆಲ್ಲಲು, ಉಳಿಯಲು ವಿವಿಧ ತಂತ್ರಗಳನ್ನು ಬಳಸುವುದು ಸಹಜ. ಶತ್ರುವಿನೊಂದಿಗೆ ಸಮರಕ್ಕಿಳಿದು ಹೋರಾಡುವ ಮುನ್ನ ಶತ್ರುಬಲದ ವಿವಿಧ ಆಯಾಮಗಳನ್ನು ಶಮನಗೊಳಿಸಿದಾಗ ಗೆಲುವು ಸಾಧ್ಯ ಎಂಬುದು ಒಂದು ರಾಜತಂತ್ರ. ಅದರಂತೆ ಧರ್ಮ ಪಾಂಡವರ ಪರವಿದ್ದುದರಿಂದ ಶ್ರೀಕೃಷ್ಣ ಕೌರವರ ಪಕ್ಷದ ವೀರಕರ್ಣನ ಜನ್ಮ ರಹಸ್ಯವನ್ನು ಹೇಳಿ ತನ್ನವರಿಗೆ ಆತನಿಂದ ಅಪಾಯವಾಗದಂತೆ ಮಾಡುವ ಹೃದಯ ವಿದ್ರಾವಕ ಸನ್ನಿವೇಶ ಕೌರವೇಂದ್ರನ ಕೊಂದೆ ನೀನು ಪದ್ಯಭಾಗದಲ್ಲಿ ಮೂಡಿಬಂದಿದೆ. ಪಾಂಡವರ ರಕ್ಷಣೆಗೆ ನಿಂತ ಕೃಷ್ಣ ಒಂದು ಕಡೆ, ಸ್ವಾಮಿನಿಷ್ಠೆಗೆ ಬದ್ಧನಾದ ಕರ್ಣ ಇನ್ನೊಂದು ಕಡೆ. ಪ್ರಲೋಭನೆಗೆ ಒಳಗಾಗದೆ ಅಸಹಾಯಕನಾದ ಸ್ಥಿತಿಯಲ್ಲಿ ನೋವು ಸಂಕಟದಿಂದ ಬಳಲುವ ಕರ್ಣನ ವ್ಯಕ್ತಿತ್ವದ ಹಿರಿಮೆಯನ್ನು ಇಲ್ಲಿ ಕಾಣಬಹುದು. ಪದ್ಯ 1. ಇನತನುಜನ ಕೂಡೆ ಮೈದುನತನದ ಸರಸವನೆಸಗಿ ರಥದೊಳು ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲಿ. ಎನಗೆ ನಿಮ್ಮಡಿಗಳಲಿ ಸಮಸೇವನೆಯೇ ದೇವ ಮುರಾರಿ ಅಂಜುವೆನೆನಲು ತೊಡೆ ಸೋಂಕಿನಲಿ ಸಾರಿದು ಶೌರಿಯಿಂತೆಂದ. ಕೃಷ್ಣನು ಕರ್ಣನ ಹತ್ತಿರ ಹೋಗಿ ಮೈದುನತನದ ಸಲುಗೆಯನ್ನು ತೋರಿ ಪ್ರೀತಿಯಿಂದ ಕರ್ಣನ ಕೈಹಿಡಿದು ಎಳೆದುಕೊಂಡು ತನ್ನ ರಥದ ಪೀಠದಲ್ಲಿ ಕೂರಿಸಿಕೊಂಡನು. ಇದನ್ನು ನೋಡಿ ಹೆದರಿದ ಕರ್ಣನು, ಕೃಷ್ಣ, ನಾನು ನಿಮ್ಮ ಪಾದಗಳಿಗೆ ಸರಿಸಮಾನನಾಗಿ ಕೂಡುವವನು. ನಿಮ್ಮೊಂದಿಗೆ ಸರಿಸಮಾನನಾಗಿ ರಥದ ಆಸನದಲ್ಲಿ ಕುಳಿತುಕೊಳ್ಳಲು ಭಯವಾಗುತ್ತಿದೆ ಎಂದಾಗ ಕೃಷ್ಣನು ಕರ್ಣನ ತೊಡೆಗೆ ತೊಡೆ ತಾಗುವಂತೆ ಹತ್ತಿರದಲ್ಲೇ ಕುಳಿತು ಹೀಗೆಂದನು. ಭೇದವಿಲ್ಲೆಲೆ ಕರ್ಣ ನಿಮ್ಮೊಳು ಯಾದವರು ಕೌರವರೊಳಗೆ ಸಂವಾದಿಸುವಡವನ್ವಯಕ್ಕೆ ಮೊದಲೆರಡಿಲ್ಲ. ನಿನ್ನಾಣೆ ಮೇದಿನೀಪತಿ ನೀನು ಚಿತ್ತದೋಳ್ ಆದುದು ಅರಿವಿಲ್ಲ ಎನ್ನುತ್ತ ದಾನವಸೂದನನು ರವಿಸುತನ ಕಿವಿಯಲಿ ಬಿತ್ತಿದನು ಭಯವ.
ಭೇದವಿಲ್ಲೆಲೆ ಕರ್ಣ, ಪಾಂಡವರು ಯಾದವರು ಕೌರವರೊಳಗೆ ವಿಚಾರಿಸಿ ನೋಡಿದರೆ ನಿನ್ನಾಣೆಗೂ ಮೊದಲಿನಿಂದಲೂ ಯಾವುದೇ ಭೇದವಿಲ್ಲ. ಈ ಮೂರೂ ವಂಶಗಳು ಒಂದೇ. ನೀನು ಇಡೀ ಭೂಮಿಗೆ ಅಧಿಪತಿ ಆಗಬೇಕಾದವನು. ನಿನ್ನ ಮನಸ್ಸಿನಲ್ಲಿ ಅದರ ಬಗ್ಗೆ ಅರಿವು ಇಲ್ಲ ಎನ್ನುತ್ತಾ ಕೃಷ್ಣನು ಕರ್ಣನ ಕಿವಿಯಲ್ಲಿ ಭಯವನ್ನು ಬಿತ್ತಿದನು. ಲಲನೆ ಪಡೆದ ಈ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು. ನಿನ್ನಯ ಬಳಿ ಯುಧಿಷ್ಠಿರ ದೇವ, ಮೂರನೆಯಾತ ಕಲಿಭೀಮ, ಫಲ್ಗುಣನು ನಾಲ್ಕನೆಯಲಿ, ಐದನೆಯಲಿ ನಕುಲ ಸಹದೇವರಾದರು. ಬಳಿಕ ಮಾದ್ರಿಯಲೊಂದು ಮಂತ್ರದೋಳ್ ಇಬ್ಬರು ಉದಿಸಿದರು. ತರುಣಿ ಅಂದರೆ ಕುಂತಿ. ಕುಂತಿ ಪಡೆದ ಐದು ಮಂತ್ರಗಳಲ್ಲಿ ಮೊದಲನೇ ಮಂತ್ರದಿಂದ ಹುಟ್ಟಿದವನು ನೀನು, ಸೂರ್ಯದೇವನ ವರಬಲದಿಂದ. ನಿನ್ನಯ ನಂತರ ಹುಟ್ಟಿದವನು ಯುಧಿಷ್ಠಿರ, ಯಮಧರ್ಮನ ವರಬಲದಿಂದ. ಮೂರನೆಯವನಾಗಿ ಹುಟ್ಟಿದವನು ವೀರನಾದ ಭೀಮ. ಭೀಮ ವಾಯುದೇವನ ವರಬಲದಿಂದ ಜನಿಸಿದ್ದಾನೆ. ನಾಲ್ಕನೆಯವನಾಗಿ ಅರ್ಜುನ ಇಂದ್ರನ ವರಬಲದಿಂದ ಮತ್ತು ಮಾದ್ರಿ ಬಳಸಿದ ಒಂದು ಮಂತ್ರದಿಂದ ನಕುಲ ಸಹದೇವರಿಬ್ಬರು ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದರು ಎಂದು ಕೃಷ್ಣನು ಕರ್ಣನಿಗೆ ಅವನ ಜನ್ಮ ವೃತ್ತಾಂತವನ್ನು ತಿಳಿಸಿದನು. ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು. ಪಾಂಡವ ಜನಪ ಕೌರವ ಜನಪರು ಓಲೈಸುವರು. ಗದ್ದುಗೆಯ ನಿನಗೆ ಕಿಂಕರವೆರಡು ಸಂತತಿ ಎನಿಸಲೊಲ್ಲದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಯಾನುವರೆ ಹೇಳೆಂದ. ಕೃಷ್ಣನು ಕರ್ಣನಿಗೆ, ನಾನು ನಿನ್ನನ್ನು ಹಸ್ತಿನಾಪುರದ ರಾಜನನ್ನಾಗಿ ಮಾಡುವೆನು. ಪಾಂಡವರು ಮತ್ತು ಕೌರವರು ನಿನ್ನನ್ನು ರಾಜನೆಂದು ಒಪ್ಪಿಕೊಳ್ಳುವರು. ಇವರ ನಡುವೆ ರಾಜನಾಗಿ ಗದ್ದುಗೆಯ ಮೇಲೆ ಕುಳಿತು ಎರಡೂ ಸಂತತಿಯವರಿಂದ ಸೇವೆ ಮಾಡಿಸಿಕೊಂಡು ಅತಿಯಾಗಿ ಸಂತಸಪಡುವುದನ್ನು ಬಿಟ್ಟು ದುರ್ಯೋಧನನ ಬಾಯಿಯಂಜಲಿಗೆ ದುರ್ಯೋಧನ ಕೊಟ್ಟದ್ದಕ್ಕೆ ತೃಪ್ತಿ ಪಡುವುದು, ಕೈಚಾಚುವುದು ಸರಿಯೇ ಎಂದು ಕೇಳಿದನು. ಎಡದ ಮೈಯಲಿ ಕೌರವೇಂದ್ರರ ಗಡನ, ಬಲದಲ್ಲಿ ಪಾಂಡುತನಯರ ಗಡನ, ಇದಿರಲಿ ಮಾದ್ರ ಮಾಗಧ ಯಾದವಾದಿಗಳು ನಡುವೆ ನೀನು ಓಲಗದೊಳು ಒಪ್ಪುವ ಕಡುವಿಲಾಸವ ಬಿಸುಟು ಕುರುಪತಿ ನುಡಿಸೇ ಜೀಯ ಹಸಾದವೆಂಬುದು ಕಷ್ಟ ನಿನಗೆಂದ.
ಕರ್ಣ, ನಿನ್ನ ಸಿಂಹಾಸನದ ಎಡಗಡೆಗೆ ಕೌರವರ ಗುಂಪು, ಬಲಗಡೆಗೆ ಪಾಂಡವರ ಗುಂಪು, ಎದುರಿಗೆ ಮಾದ್ರ ಮಾಗಧ ಯಾದವ ಮೊದಲಾದವರು ನಿಂತುಕೊಂಡು ನಿನ್ನ ಸೇವೆ ಮಾಡುವರು. ಇವರ ನಡುವೆ ನೀನು ಸಿಂಹಾಸನಕ್ಕೆ ಒಪ್ಪುವಂತೆ ರಾಜನಾಗಿ ಕುಳಿತು ಅತಿಯಾಗಿ ಸಂತಸ ಪಡುವುದನ್ನು ಬಿಟ್ಟು ಆ ದುರ್ಯೋಧನ ಕರೆದಾಗ ಸ್ವಾಮಿ, ಇದು ನಿಮ್ಮ ಪ್ರಸಾದ ಎಂದು ಅವನ ಮುಂದೆ ಕೈಚಾಚಿ ನಿಲ್ಲುವುದು ಸರಿಯೇ ಎಂದು ಕೃಷ್ಣನು ಕರ್ಣನಿಗೆ ಕೇಳಿದನು. ಕೊರಳ ಸೆರೆ ಹಿಗ್ಗಿದವು, ದೃಗುಜಲ ಉರವಣಿಸಿ ಕಡು ನೊಂದನ ಕಟ, ಕುರುಪತಿಗೆ ಕೇಡಾದುದು ಎಂದನು. ತನ್ನ ಮನದೊಳಗೆ ಹರಿಯ ಹಗೆ ಹೊಗೆ ದೋರ ದುರುಹದೆ ಬರಿದೆ ಹೋಗುವುದೇ? ತನ್ನ ವಂಶವ ನರುಹಿ ಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ಕೃಷ್ಣನ ಮಾತುಗಳನ್ನು ಕೇಳಿ ಕರ್ಣನ ಕೊರಳಿನ ನರಗಳು ಬಿಗಿದವು. ಮನಸ್ಸಿನಲ್ಲಿ ಅತಿಯಾಗಿ ನೊಂದುಕೊಂಡು ಕಣ್ಣೀರನ್ನು ಸುರಿಸಿದನು. ನಾನು ಕೃಷ್ಣನ ಮಾತನ್ನು ಕೇಳಿದರೆ ದುರ್ಯೋಧನನಿಗೆ ಕೇಡಾಗುವುದೆಂದು ಯೋಚಿಸಿದನು. ಒಂದು ವೇಳೆ ಕೃಷ್ಣನ ಮಾತನ್ನು ಕೇಳದಿದ್ದರೆ ಅವನ ವೈರತ್ವದ ಕಟ್ಟಿಕೊಂಡಂತಾಗುತ್ತದೆ. ಕೃಷ್ಣನ ವೈರತ್ವವು ನನ್ನನ್ನು ನಾಶ ಮಾಡದೆ ಬಿಡದು. ಈ ಕೃಷ್ಣನು ನನ್ನ ವಂಶದ ಬಗ್ಗೆ ತಿಳಿಸಿ ನನ್ನನ್ನು ಕೊಂದನು ಎನ್ನುತ್ತಾ ಮುಂದೆ ಏನು ಮಾಡಬೇಕೆಂದು ಯೋಚಿಸಿದನು. ಏನು ಹೇಳೈ ಕರ್ಣ, ಚಿತ್ತಗ್ಲಾನಿ ಯಾವುದು ಮನಕೆ? ಕುಂತಿ ಸೂನುಗಳ ಬೆಸಕೈಸಿಕೊಂಬುದು ಸೇರದೆ ನಿನಗೆ? ಹಾನಿಯಿಲ್ಲ ಎನ್ನಾಣೆ, ನುಡಿ ನುಡಿ ಮೌನವೇತಕೆ? ಮರುಳುತನ ಬೇಡ, ಆನು ನಿನ್ನಪತಿಶಯ ಬಯಸುವನಲ್ಲ, ಕೇಳೆಂದ. ಕೃಷ್ಣನು ಕರ್ಣನಿಗೆ ಏನು ಹೇಳು ಕರ್ಣ, ನಿನ್ನ ಮನಸ್ಸಿನ ತಳಮಳಕ್ಕೆ ಕಾರಣವೇನು? ಕುಂತಿಯ ಮಕ್ಕಳು ಪಾಂಡವರಿಂದ ಸೇವೆ ಮಾಡಿಸಿಕೊಳ್ಳುವ ಆಸೆ ಮನಸ್ಸು ನಿನಗಿಲ್ಲವೇ? ನಿನ್ನಾಣೆಗೂ ನಾನು ಹೇಳುವ ಮಾತಿನಿಂದ ನಿನಗೆ ಯಾವುದೇ ಹಾನಿಯಿಲ್ಲ. ಮಾತನಾಡು, ಮೌನವೇತಕೆ? ಇದರಲ್ಲಿ ಮರುಳುತನ ತೋರಬೇಡ. ನಾನು ನಿನಗೆ ಕೆಟ್ಟದ್ದನ್ನು ಬಯಸುವವನಲ್ಲ ಎಂದು ಕೃಷ್ಣನು ಹೇಳಿದನು. ಮರುಳು ಮಾಧವ, ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ. ಕೌಂತೇಯರು ಸುಯೋಧನರು ಎನಗೆ ಬೆಸಕೈವಲ್ಲಿ ಮನವಿಲ್ಲ. ಹೊರೆದ ದಾತಾರಂಗೆ ಹಗೆವರ ಶಿರವನು ಅರಿದೊಪ್ಪಿಸುವೆನೆಂಬಿ ಭರದೊಳಿದ್ದೆನು, ಕೌರವೇಂದ್ರನ ಕೊಂದೆ ನೀನೆಂದ. ಮರಳು ದಡ್ಡ ಕೃಷ್ಣನೇ, ದೊಡ್ಡದಾದ ರಾಜ್ಯದ ಸಿರಿ ಸಂಪತ್ತಿಗೆ ಸೋಲುವವನು ನಾನಲ್ಲ.
ಪಾಂಡವರು ಕೌರವರಿಂದ ಸೇವೆ ಮಾಡಿಸಿಕೊಳ್ಳುವ ಆಸೆ ಮನಸ್ಸು ನನಗಿಲ್ಲ. ನನಗೆ ಇದುವರೆಗೂ ರಕ್ಷಣೆ ನೀಡಿ ಆಶ್ರಯ ನೀಡಿದ ಒಡೆಯನಾದ ದುರ್ಯೋಧನನಿಗೆ ಅವನ ವೈರಿಗಳಾದ ಪಾಂಡವರ ತಲೆಗಳನ್ನು ತಂದು ಒಪ್ಪಿಸುವೆನು ಎಂಬ ಅವಸರದಲ್ಲಿ ಇದ್ದೆನು. ಆದರೆ ನೀನು ನನ್ನ ಜನ್ಮ ವೃತ್ತಾಂತವನ್ನು ನನಗೆ ತಿಳಿಸಿ ದುರ್ಯೋಧನನನ್ನು ಕೊಂದೆ ಎಂದು ಕರ್ಣನು ಕೃಷ್ಣನಿಗೆ ಹೇಳಿದನು. ವೀರ ಕೌರವರಾಯನೇ ದಾತಾರನ್, ಆತನ ಹಗೆಯೇ ಹಗೆ, ಕೈವಾರವೇ ಕೈವಾರ ಆದಂತೆಹೆನು. ಕುರುನೃಪತಿ ಶೌರಿ ಕೇಳೈ, ನಾಳೆ ಸಮರದ ಸಾರದಲಿ ತೋರುವೆನು ನಿಜಭುಜ ಶೌರ್ಯದ ಸಂಪನ್ನತನವನು ಪಾಂಡುತನಯರಲಿ. ಕರ್ಣನು ಕೃಷ್ಣನಿಗೆ ವೀರನಾದ ದುರ್ಯೋಧನನೇ ನನಗೆ ಒಡೆಯ. ಆತನ ವೈರಿಗಳು ನನಗೂ ವೈರಿಗಳೇ. ಅವನ ಹೊಗಳಿಕೆ ನನಗೂ ಹೊಗಳಿಕೆ. ಕೃಷ್ಣ ಕೇಳು, ನಾಳೆ ನಡೆಯುವ ಯುದ್ಧದಲ್ಲಿ ನನ್ನ ನಿಜವಾದ ಭುಜಬಲದ ಪರಾಕ್ರಮವನ್ನು, ಶೌರ್ಯತನವನ್ನು ನಾನು ಪಾಂಡವರ ಎದುರಿಗೆ ತೋರಿಸುವೆನು ಎಂದು ಕರ್ಣನು ಹೇಳಿದನು. ಮಾರಿಗೌತಣವಾಯಿತು ನಾಳಿನ ಭಾರತವು, ಚತುರಂಗ ಬಲದಲಿ ಕೌರವನ ಋಣ ಹಿಂಗೆ ರಣದಲಿ ಸುಭಟಕೋಟಿಯನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನು ನೂಕುವೆನು, ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖನಾನೆ. ಕರ್ಣನು ಕೃಷ್ಣನಿಗೆ, ನಾನು ನಾಳೆ ಮಾಡುವ ಯುದ್ಧವು ಘೋರವಾಗಿರುತ್ತದೆ. ಎಲ್ಲವೂ ಮೃತ್ಯುದೇವತೆಗೆ ಆಹಾರವಾಗುವಂತೆ ನಾನು ನಾಳೆಯ ಯುದ್ಧದಲ್ಲಿ ಚತುರಂಗ ಬಲವನ್ನು ಬಳಸಿ ಅಸಂಖ್ಯಾತ ಸೈನಿಕರನ್ನು ಕೊಂದು ದುರ್ಯೋಧನನ ಋಣವನ್ನು ತೀರಿಸುತ್ತೇನೆ. ಅವಶ್ಯವಿದ್ದಲ್ಲಿ ನಾನು ದುರ್ಯೋಧನನ ಸಲುವಾಗಿಯೇ ನನ್ನ ಪ್ರಾಣವನ್ನು ಅರ್ಪಿಸುತ್ತೇನೆ. ಆದರೆ ನಿನ್ನ ಪಾಂಡವರೈವರಿಗೆ ಯಾವುದೇ ನೋವನ್ನು ಮಾಡುವುದಿಲ್ಲ. ಇದು ನನ್ನ ತಂದೆಯಾದ ಸೂರ್ಯದೇವನ ಮೇಲಾಣೆ ಎಂದು ಕರ್ಣನು ಹೇಳಿದನು.